ನಿಮಗೆ ಗೊತ್ತಿದೆ, ಈಗ ದಿನ ಬೆಳಗಾದರೆ ಒಂದು news ಎಲ್ಲರನ್ನ ಭಯ ಭೀತರಾಗಿ ಮಾಡ್ತಿದೆ. ಹಾರ್ಟ್ ಅಟ್ಯಾಕ್ನಿಂದ ಯಂಗ್ ಏಜ್, ಟೀನೇಜರ್ಸ್ ಅಂತ ನಾವೇನು ಹೇಳ್ತೀವಿ, ಅಂಥವ್ರೆಲ್ಲರೂ ಕೂಡ ಪ್ರಾಣವನ್ನು ಕಳೆದುಕೊಳ್ತಿರುವಂಥದ್ದು. ಹಾರ್ಟ್ ಸ್ಪೆಷಲಿಸ್ಟ್ ಕಾರ್ಡಿಯೋಲಾಜಿಸ್ಟ್ ಆಗಿರುವಂಥ ಅನಿಕೇತ್ ಅವ್ರನ್ನ ಮಾತಾಡ್ಸೋಣ ಅಂತ ಬಂದಿದ್ದೀನಿ. Heart Attack ಅನ್ನುವಂಥದ್ದು ಇತ್ತೀಚಿನ ದಿನಗಳಲ್ಲಿ ನಿಜವಾಗ್ಲೂ ಕೂಡ ಜಾಸ್ತಿ ಆಗಿದೆಯಾ ಅನ್ನುವಂಥದ್ದು?
ಡೆಫಿನೆಟ್ಲಿ Heart Attack ಅನ್ನೋದು less than forty years age ಆಗಲಿ, less than forty five years age ಆಗಲಿ ಸ್ವಲ್ಪ ಇನ್ಸಿಡೆನ್ಸ್ ಜಾಸ್ತಿ ಆಗಿದೆ.
ಹ್ಞೂ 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 ಹ್ಞೂ
ಹಾಸನ ಜಿಲ್ಲೆಯಲ್ಲಿ ಮತ್ತು ಸುತ್ತಮುತ್ತ ಚಿಕ್ಕಮಗಳೂರು ಜಿಲ್ಲೆಯಲ್ಲಿನೂ ಸ್ವಲ್ಪ ಇನ್ಸಿಡೆನ್ಸಸ್ ಜಾಸ್ತಿ ಆಗಿದೆ.
ಓಕೆ, ಇಂಥದ್ದು ಪರ್ಟಿಕ್ಯುಲರ್ ಯಾವುದಾದ್ರೂ ಅಂಶ ಕಾರಣ ಅಂತ ಅನಿಸ್ತಿದೆಯಾ ಅನ್ನುವಂಥದ್ದು?
ಇದೇ ಕಾರಣದಿಂದ ಹಾರ್ಟ್ ಅಟ್ಯಾಕ್ನ ಇನ್ಸಿಡೆನ್ಸಸ್ ಜಾಸ್ತಿ ಆಗಿದೆ ಅಂತ ಹೇಳೋದು ಭಾರಿ ಕಷ್ಟ.
ಹ್ಞೂ ಹ್ಞೂ ಹ್ಞೂ
ಒಂದು traditional risk factors B P, sugar, cholesterol ಇದ್ದವರಿಗೆ ಬರೋ ಅಂಥ ಸಮಸ್ಯೆಗಳು ಜಾಸ್ತಿ ಇರ್ಬೋದು. ಅಥವಾ non traditional risk factors, smoking habits ಇದ್ದು, ಯಂಗ್ಸ್ಟರ್ಸಲ್ಲಿ ಸೆಡೆಂಟ್ರಿ ಲೈಫ್ ಸ್ಟೈಲ್ ಇದ್ದು, ಎಕ್ಸಸೈಸ್ ಇಲ್ಲದೆ, ಡೈಟರಿ ಹ್ಯಾಬಿಟ್ಸ್ ಎಲ್ಲ ಬ್ಯಾಡ್ ರೀತಿಯಲ್ಲಿದ್ದಾಗ ಇನ್ಸಿಡೆನ್ಸಸ್ ಜಾಸ್ತಿ ಆಗ್ಬೋದು. ಸಿ ಈ ವೈರಲ್ ಮಯೋಕಾರ್ಡೈಟಿಸ್ ಆದಾಗನೂ ಕೆಲವೊಮ್ಮೆ ಸಡನ್ನಾಗಿ ಕಾರ್ಡಿಯಾಕ್ ಅರೆಸ್ಟ್ ಆಗೋದಾಗಲಿ, ಡೆತ್ ಆಗೋ ಹಾಗೆ ಸಂಭಾವನೆಗಳು ಬರ್ತವೆ.
ಎಸ್ ಸರ್.
ನಮ್ಮಲ್ಲಿ ಸಣ್ಣ ವಯಸ್ಸಲ್ಲಿ Heart Attack ಬರೋ ಅಂಥ ಜೆನೆಟಿಕ್ ಫ್ಯಾಕ್ಟರ್ಸ್ ಜಾಸ್ತಿ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಫ್ಯಾಮಿಲಿ ಹಿಸ್ಟ್ರಿ ಅಂತ ಹೇಳ್ತೀವಿ. ಯಾವ್ದಾರ ಫ್ಯಾಮಿಲಿಯಲ್ಲಿ ಒಬ್ಬರಿಗೆ ಐವತ್ತು ವರ್ಷದ ಒಳಗೆ Heart Attack ಆಗೋ ಸಂಭ ಇದ್ದಿದ್ರೆ ಮಕ್ಕಳಲ್ಲೂ ಬರೋ ಅಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ.
ಓಕೆ ಓಕೆ
ಬಟ್ ಈಗ ಏನಾಗಿದೆ, ಯಾವುದೇ ಡೆತ್ ಸಡನ್ ಡೆತ್ ಆಗಿದ ತಕ್ಷಣ ಅದಕ್ಕೆ ಹಾರ್ಟ್ ಅಟ್ಯಾಕಿಂದ ಡೆತ್ ಆಯಿತು ಅಂತ ಹೇಳ್ತಾರೆ.
ಹ್ಞೂ ರೆಡ್ ಮೀಟ್ ತಿನ್ನೋದ್ರಿಂದಲೂ ಕೂಡ ಈ ರೀತಿ Heart Attack ಆಗಲಿಕ್ಕೆ ಸಂಭವನೀಯತೆ ಇದೆ ಅಂತ
Definitely red meat is bad for the heart.
ಏನೊಂದು ಲಸಿಕೆಯನ್ನು ಕೊಟ್ಟಿತ್ತು, ಇದು ಕೂಡ ಕಾರಣ ಇರ್ ಇರಬಹುದು ಅನ್ನುವಂಥ ಒಂದು ಮಾತನ್ನು ಹೇಳಿದರು.
ಕೋವಿಡ್ ವ್ಯಾಕ್ಸಿನಿಂದ ಎಷ್ಟು ಬೆನಿಫಿಟ್ ಆಗಿದೆ ಅನ್ನೋದು ಒಂದ್ಸತಿ ಯೋಚಿಸಿ ನಾವು ಈ ಮಾತುಗಳನ್ನು ಹೇಳಬೇಕಾಗುತ್ತೆ.
ಹ್ಞೂ ಹ್ಞೂ ಎಸ್ ವೀಕ್ಷಕರೇ ನಮಸ್ಕಾರ, ನಾನು ಪ್ರಶಾಂತ್. ನಿಮಗೆ ಗೊತ್ತಿದೆ, ಈಗ ದಿನ ಬೆಳಗಾದರೆ ಒಂದು news ಎಲ್ಲರನ್ನ ಭಯ ಬೀಳ್ತಾ ಭಯ ಭೀತರಾಗಿ ಮಾಡ್ತಿದೆ. ತುಂಬ ಜನ ಪ್ಯಾನಿಕ್ ಆಗ್ತಾ ಇದ್ದಾರೆ. ಅದು ಹಾರ್ಟ್ ಅಟ್ಯಾಕ್ನಿಂದ ತುಂಬ ಜನ ಅವ್ರಿಗೆ ಗೊತ್ತಿರುವಂಥವ್ರು, ತುಂಬ ಪ್ರೀತಿ ಪ್ರೀತಿ ಪಾತ್ರರು, ಅದರಲ್ಲೂ ಕೂಡ ಯಂಗ್ ಏಜ್, ಟೀನೇಜರ್ಸ್ ಅಂತ ನಾವೇನು ಹೇಳ್ತೀವಿ, ಅಂಥವ್ರೆಲ್ಲರೂ ಕೂಡ ಪ್ರಾಣವನ್ನು ಕಳೆದುಕೊಳ್ತಿರುವಂಥದ್ದು. ಹಾಗಾಗಿ ಒಂದಷ್ಟು ಜನರಿಗೆ ಇದು ಏನಪ್ಪ ಅನ್ನೋ ರೀತಿಯಾಗಿ ಒಂದು ಕ್ವಶನ್ ಮಾರ್ಕ್ ಆಗಿದೆ. ಸೊ ಹಾಗಾಗಿ ಅದಕ್ಕೆ ಉತ್ತರವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಇವತ್ತು ಒಂದು ನಿಮಗೆ ಇವತ್ತು ಎಲ್ಲರೂ ಕೂಡ ಚಿಕ್ಕಮಗಳೂರು ಹಾಗೂ ಹಾಗೆ ಸುತ್ತಮುತ್ತ ಎಲ್ಲಾದರೂ ಏನಾದರೂ ಈ ರೀತಿಯಾಗಿ ಹೃದಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಆಸ್ಪತ್ರೆ ಇದೆ ಅಂತ ಹೇಳಿದರೆ ಆಶ್ರಯ ಆಸ್ಪತ್ರೆ ಅಂತ ನೆನಪಾಗುತ್ತೆ. ಅದರಲ್ಲಿ ಹಾರ್ಟ್ ಸ್ಪೆಷಲಿಸ್ಟ್ ಕಾರ್ಡಿಯೋಲಾಜಿಸ್ಟ್ ಆಗಿರುವಂಥ ಅನಿಕೇತ್ ಅವ್ರನ್ನ ಮಾತಾಡ್ಸೋಣ ಅಂತ ಬಂದಿದ್ದೀನಿ. ಯಾಕೆಂತ ಹೇಳಿದರೆ ಜನರಿಗೆ ಇರುವಂಥ ಈ ಒಂದು ಕನ್ಫ್ಯೂಷನ್ ಏನಿದೆ ಇದನ್ನು ದೂರ ಮಾಡಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ ನಾನು ಇವತ್ತು ನೇರವಾಗಿ ಆಶ್ರಯ ಆಸ್ ಆಸ್ಪತ್ರೆಗೆ ಬಂದಿದ್ದ ಬಂದಿದ್ದೀನಿ. ನನ್ನ ಜೊತೆ ಅನಿಕೇತ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಎಸ್ ಸರ್, ನಾನೀಗ ಆಲ್ರೆಡಿ ವಿಚಾರವನ್ನು ಹೇಳಿದೆ, ನಿಮಗೂ ಗೊತ್ತಿದೆ. ಈಗ ದಿನ ಬೆಳಗಾದರೆ ಒಂದು ವಿಚಾರ ತುಂಬ ಜನರನ್ನು ಪ್ಯಾನಿಕ್ ಮಾಡ್ತಿದೆ. ಆ ಪ್ಯಾನಿಕ್ ಅನ್ನೋಕ್ಕಿಂತ ಒಂದಷ್ಟು ಘಟನೆಗಳು ನಮ್ಮ ಸುತ್ತಮುತ್ತ ನೋಡ್ತಿರುವಂಥ ಘಟನೆಗಳು ಕೂಡ ನಮ್ಮನ್ನು ಪ್ಯಾನಿಕ್ ಮಾಡ್ತಿದೆ, ಸರ್ವೇ ಸಾಮಾನ್ಯ. ಯಾಕೆ ಸರ್ ಈ Heart Attack ಅನ್ನುವಂಥದ್ದು ಇತ್ತೀಚಿನ ದಿನಗಳಲ್ಲಿ ನಿಜವಾಗ್ಲೂ ಕೂಡ ಜಾಸ್ತಿ ಆಗಿದೆಯಾ ಅನ್ನುವಂಥದ್ದು?
ಸೊ ಈಗ ಪ್ರಶಾಂತ್ ಅವರೇ, ನೀವು ಹೇಳಿದ ಪ್ರಕಾರ ಡೆಫಿನೆಟ್ಲಿ Heart Attack ಅನ್ನೋದು less than forty years age ಆಗಲಿ, less than forty five years age ಆಗಲಿ, ಸ್ವಲ್ಪ ಇನ್ಸಿಡೆನ್ಸ್ ಜಾಸ್ತಿ ಆಗಿದೆ.
ಹ್ಞೂ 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 Yes sir.
Compare to last five six years ಬ್ಯಾಕಿಗೆ ನೋಡಿದರೆ, ಈಗ ಕಂಪೇರ್ ಮಾಡಿದರೆ ಡೆಫಿನೆಟ್ ಆಗಿ ಸ್ವಲ್ಪ ಇನ್ಸಿಡೆನ್ಸಸ್ ಜಾಸ್ತಿ ಆಗಿದೆ.
ಹ್ಞೂ ಹ್ಞೂ
ಬಟ್ ಈಗಿನ ಲಾಸ್ಟ್ ಒಂದು ಒಂದು ತಿಂಗಳು, ಒಂದೂವರೆ ತಿಂಗಳಲ್ಲಿ ನೋಡಿರೋ ಪ್ರಕಾರ ಕೆಲವು ಇನ್ಸಿಡೆನ್ಸಸ್ ಸ್ಪೈಕ್ಸ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಸೊ ಈ ಸ್ಪೈಕ್ಸ್ ಆಫ್ Heart Attacks ಅನ್ನೋದು ಸ್ವಲ್ಪ ಇನ್ಸಿಡೆನ್ಸ್ ಇನ್ನೂ ಜಾಸ್ತಿ ಆಗಿದೆ.
ಓಕೆ.
ಸೊ ಲಾಸ್ಟ್ ಫೈವ್ ಇಯರ್ಸಿಂದ ನಾವು ಏನು ಜಾಸ್ತಿ ಪ್ರಮಾಣದಲ್ಲಿ ನೋಡಿದ್ದೀವಿ, ಈಗ
ಅಂದರೆ ಆನ್ ಆ್ಯನ್ ಅವರೇಜ್ ಜಾಸ್ತಿ ಆಗಿದೆ.
ಸ್ವಲ್ಪ ಲಾಸ್ಟ್ ಒನ್ ಆ್ಯಂಡ್ ಹಾಫ್ ಮಂತ್ಸಲ್ಲಿ ಡೆಫಿನೆಟ್ ಜಾಸ್ತಿ ಆಗಿದೆ.
ಓಕೆ.
ಆ್ಯಂಡ್ ಸ್ವಲ್ಪ media ರಿಪೋರ್ಟ್ಸ್ ಪ್ರಕಾರ ನೋಡಿರೋ ಪ್ರಕಾರ, news ನೋಡಿರೋ ಪ್ರಕಾರ ಹಾಸನ ಜಿಲ್ಲೆಯಲ್ಲಿ ಮತ್ತು ಸುತ್ತಮುತ್ತ ಚಿಕ್ಕಮಗಳೂರು ಜಿಲ್ಲೆಯಲ್ಲಿನೂ ಸ್ವಲ್ಪ ಇನ್ಸಿಡೆನ್ಸಸ್ ಜಾಸ್ತಿ ಆಗಿದೆ.
ಹ್ಞೂ ಓಕೆ.
ಸೊ ಡೆಫಿನೆಟ್ಲಿ ಅನೇಕ ಕಾರಣಗಳಿರುತ್ತೆ ಆಗಲಿಕ್ಕೆ, ಈ ಸಂದರ್ಭ ಬರಲಿಕ್ಕೆ ಅನೇಕ ಕಾರಣಗಳಿರುತ್ತೆ.
ಓಕೆ.
ಅದು ಮಲ್ಟಿಫ್ಯಾಕ್ಟೋರಿಯಲ್ ಕಾಸಸ್ ಅಂತ ಹೇಳ್ತೀವಿ.
ಹ್ಞೂ
ಸೊ ಆ್ಯಸ್ you ನಿಮ್ಮ ಕ್ವೆಶ್ಚನಿಗೆ ಡೆಫಿನೆಟ್ ಇನ್ಸಿಡೆನ್ಸ್ ಜಾಸ್ತಿ ಆಗಿದೆ ಲಾಸ್ಟ್ ಫೈವ್ ಇಯರ್ಸಲ್ಲಿ. And last one and half two ವೀಕ್ಸಲ್ಲಿ, one and half two ಮಂತ್ಸಲ್ಲಿ ಡೆಫಿನೆಟ್ ಒಂದು ಇನ್ಸಿಡೆನ್ಸ್ ಮುಂಚೆಗಿಂತನೂ ಸ್ವಲ್ಪ ಪ್ರಮಾಣದಲ್ಲಿ ಹೆಚ್ಚಾಗಿದೆ.
ಹ್ಞೂ ಏನು ಅನಿಸುತ್ತೆ ಸರ್, ಸಡನ್ನಾಗಿ ಆ ರೀತಿಯಾಗಿ ಹೆಚ್ಚಾಗಿದೆ ಅಂತ ಹೇಳಿದರೆ, ಆ ಹೆಚ್ಚಿಗೆ ಆಗಲಿಕ್ಕೆ ಈ ರೀತಿಯಾಗಿ ಏನಾದರೂ ಇಂಥದ್ದು ಪರ್ಟಿಕ್ಯುಲರ್ ಯಾವುದಾದ್ರೂ ಅಂಶ ಕಾರಣ ಅಂತ ಅನಿಸ್ತಿದೆಯಾ ಅನ್ನುವಂಥದ್ದು ಸರ್?
ಸೊ ಈಗ it is very difficult to tell one particular point.
ಹ್ಞೂ ಹ್ಞೂ
ಯಾವುದೋ ಒಂದು ಪರ್ಟಿಕ್ಯುಲರ್ ಅಂಶದಿಂದ ಈ ಥರ ಇನ್ಸಿಡೆನ್ಸಸ್ಗಳು ಜಾಸ್ತಿ ಆಗಿದೆ ಅನ್ನೋದು ಹೇಳೋದು ಕಷ್ಟ.
ಓಕೆ.
ಈಗ ನೋಡಿ, ಲಾಸ್ಟ್ ಫೈವ್ ಇಯರ್ಸಿಂದ ನಾವು ನೋಡೋದಾದರೆ, ಐದು ವರ್ಷದಿಂದನೂ ಈಗ ಕಂಪೇರ್ ಮಾಡಿದರೆ ಫಾರ್ಟಿ ಫೈವ್ ಇಯರ್ಸ್ ಕೆಳಗಿನ ಜನಾಂಗದಲ್ಲಿ ನಾವು ನೋಡ್ತಿರೋ ಪ್ರಕಾರ ಹಾರ್ಟ್ Heart Attack incidence ಜಾಸ್ತಿ ಆಗ್ತಿತ್ತು.
ಓಕೆ.
ಸೊ ಅದಕ್ಕೆ ಅನೇಕ ಕಾರಣಗಳಿದ್ರು. ನಮ್ಮ ಜೀವನ ಶೈಲಿ ಆಗಿರ್ಬೋದು, ಸೆಡೆಂಟರಿ ಲೈಫ್ ಸ್ಟೈಲ್ ಆಗಿರ್ಬೋದು, ನಮ್ಮ ಫಾಸ್ಟ್ ಪೇಸ್ ಲೈಫ್ ಆಗಿರ್ಬೋದು, ಸ್ಟ್ರೆಸ್ ಆಗಿರ್ಬೋದು, ಡಯಟರಿ ಹ್ಯಾಬಿಟ್ಸ್ ಇರ್ಬೋದು, ಸ್ಮೋಕಿಂಗ್ ಹ್ಯಾಬಿಟ್ಸ್ ಇರ್ಬೋದು.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಅನೇಕ ಕಾರಣಗಳಿಂದ, ಮಲ್ಟಿಫ್ಯಾಕ್ಟೋರಿಯಲ್ ಕಾಸಸ್ಸಿಂದ heart attack incidences last five six ಇಯರ್ಸಿಂದನೂ ಜಾಸ್ತಿ ಇತ್ತು.
ಹ್ಞೂ
ಅದರಲ್ಲೂ ಇಂಪಾರ್ಟೆಂಟಾಗಿ ಟ್ರೆಡಿಷನಲ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಮುಂಚೆಯಿಂದನೂ ಬಿ ಪಿ, ಶುಗರ್, ಕೊಲೆಸ್ಟ್ರಾಲ್ ಇದ್ದವರಿಗೆ Heart Attack ಆಗೋ ಸಮಸ್ಯೆಗಳು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಇರ್ತದೆ. ನಾನ್ ಟ್ರೆಡಿಷನಲ್ ರಿಸ್ಕ್ ಫ್ಯಾಕ್ಟರ್ಸ್ ಅಂದರೆ ನಾನು ಹೀಗೆ ಹೇಳಿದ ಪ್ರಕಾರ ಸ್ಟ್ರೆಸ್ ಆಗಿರ್ಬೋದು, ಆಂಗ್ಸೈಟಿ ಆಗಿರ್ಬೋದು, ಕೆಲವೊಮ್ಮೆ ಏರ್ ಪೊಲ್ಯೂಷನ್ ಆಗಿರ್ಬೋದು, ಡಯಟರಿ ಹ್ಯಾಬಿಟ್ಸ್ ಇರ್ಬೋದು, ಅಥವಾ ಬ್ಯಾಡ್ ಹ್ಯಾಬಿಟ್ಸ್ ಲೈಕ್ ಸ್ಮೋಕಿಂಗ್ ಅವೆಲ್ಲ ಆಗಿ ಇನ್ಸಿಡೆನ್ಸಸ್ ಜಾಸ್ತಿ ಆಗಿದೆ ಲಾಸ್ಟ್ ಫೈವ್ ಇಯರ್ಸಲ್ಲಿ.
ಹ್ಞೂ ಹ್ಞೂ
ಈಗ last one and half two ಮಂತ್ಸಲ್ಲಿ increase in spike ನಾವು ಕಾಣ್ತಿರೋದು ಎಕ್ಸಾಕ್ಟ್ ಒಂದು ಕಾಸಿಂದ ಯಾಕೆ ಆಗಿದೆ ಅಂತ ಹೇಳೋದು ತುಂಬ ಕಷ್ಟ. ಈಗ ಸಪೋಸ್ ಹಾಸನ ಜಿಲ್ಲೆಯಲ್ಲಿ ನಾವು ನೋಡಿದರೆ, ನಾವು ಅಲ್ಲಿ ಇರೋದನ್ನೆಲ್ಲ ಮಾತಾಡಿದ್ದೀವಿ, ಕೇಳಿದಾಗ ಪರ್ಟಿಕ್ಯುಲರ್ ರೀಸನ್ನ ಐಡೆಂಟಿಫೈ ಮಾಡೋದು ಕಷ್ಟ.
ಓಕೆ.
ಇದೇ ಕಾರಣದಿಂದ ಹಾರ್ಟ್ ಅಟ್ಯಾಕ್ನ ಇನ್ಸಿಡೆನ್ಸಸ್ ಜಾಸ್ತಿ ಆಗಿದೆ ಅಂತ ಹೇಳೋದು ಭಾರಿ ಕಷ್ಟ.
ಹ್ಞೂ ಹ್ಞೂ ಹ್ಞೂ
ಅನೇಕ ಕಾರಣಗಳು ಇರುತ್ತೆ ಈ ಥರ ಇನ್ಸಿಡೆನ್ಸ್ ಆಗಲಿಕ್ಕೆ. ಸೊ ಒಂದು traditional risk factors B P, sugar, cholesterol ಇದ್ದವರಿಗೆ ಬರೋ ಅಂಥ ಸಮಸ್ಯೆಗಳು ಜಾಸ್ತಿ ಇರ್ಬೋದು, ಅಥವಾ non traditional risk factors smoking habits ಇದ್ದು, ಯಂಗ್ಸ್ಟರ್ಸಲ್ಲಿ ಸೆಡೆಂಟ್ರಿ ಲೈಫ್ ಸ್ಟೈಲ್ ಇದ್ದು, ಎಕ್ಸಸೈಸ್ ಇಲ್ಲದೆ, ಡೈಟರಿ ಹ್ಯಾಬಿಟ್ಸ್ ಎಲ್ಲ ಬ್ಯಾಡ್ ರೀತಿಯಲ್ಲಿದ್ದಾಗ ಇನ್ಸಿಡೆನ್ಸಸ್ ಜಾಸ್ತಿ ಆಗ್ಬೋದು. ಈಗಿನ ಕೇಳಿದ ಪ್ರಕಾರ ಕೋವಿಡ್ ವ್ಯಾಕ್ಸಿನ್ ರಿಲೇಟೆಡ್ ಅಂತಲೂ ಸುಮಾರು ಸುದ್ದಿಗಳೆಲ್ಲ ಕೇಳಿ ಬಂದ್ವಿ.
ಹ್ಞೂ ಹ್ಞೂ
But it is very difficult to say one pin point ಮಾಡಿ ಹೇಳೋ ಅಂಥದ್ದು ಈ ಮಟ್ಟದಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ. So it is a multifactorial cause, multi ಫ್ಯಾಕ್ಟರ್ಸಿಂದ ಈ ಪ್ರಮಾಣಗಳು ಹೆಚ್ಚಾಗಂತ ಕಾಣ್ತಾ ಇದೆ. ಇನ್ನೊಂದೇನು ಅಂತ ಅಂದರೆ, ಕೆಲವೊಮ್ಮೆ ಒಂದೊಂದು ಪ್ಲೇಸ್ಗಳಲ್ಲಿ ಎಂಡಮಿಕ್ ಅಂತೀವಿ, ಕೆಲವೊಮ್ಮೆ ವೈರಲ್ ಇನ್ಫೆಕ್ಷನ್ಸ್ಗಳು ಜಾಸ್ತಿ ಆಗ್ತವೆ.
ಹ್ಞೂ
ಈ ವೈರಲ್ ಇನ್ಫೆಕ್ಷನ್ಗಳು ಜಾಸ್ತಿ ಆದಾಗ ಕೆಲವೊಮ್ಮೆ ಮಯೋಕಾರ್ಡೈಟಿಸ್ ಅಂತ ಹೇಳ್ತೀವಿ. ಹಾರ್ಟ್ನ ಮಾಂಸನ ಇನ್ವಾಲ್ವ್ಮೆಂಟ್ ಮಾಡೋ ಅಂಥದ್ದು ವೈರಲ್ ಮಯೋಕಾರ್ಡೈಟಿಸ್ ಅಂತ ಹೇಳ್ತೀವಿ. ಸಿ ಈ ವೈರಲ್ ಮಯೋಕಾರ್ಡೈಟಿಸ್ ಆದಾಗಲೂ ಕೆಲವೊಮ್ಮೆ ಸಡನ್ನಾಗಿ ಕಾರ್ಡಿಯಾಕ್ ಅರೆಸ್ಟ್ ಆಗೋದಾಗಲಿ, ಡೆತ್ ಆಗೋ ಹಾಗೆ ಸಂಭಾವನೆಗಳು ಬರ್ತವೆ.
ಎಸ್ ಸರ್.
ಸೊ ಈಗ ಎಲ್ಲ ಪ್ರಮಾಣದಲ್ಲಿ ಡೆತ್ ಆಗಿದ ತಕ್ಷಣ ಎಲ್ಲರೂ ಕಾಮನ್ ಆಗಿ ಯೂಸ್ ಮಾಡಿರೋ ಟರ್ಮ್ ಅಂದರೆ Heart Attack ಆಯಿತು ಅಂತ.
ಹ್ಞೂ ಹ್ಞೂ
ಬಟ್ ಅದು ಕರೆಕ್ಟಾಗಿ ಡಾಕ್ಯುಮೆಂಟ್ ಮಾಡಿ ನಿಜವಾಗ್ಲೂ Heart Attack ಆಗಿದೆಯಾ ಅಥವಾ ಮಯೋಕಾರ್ಡೈಟಿಸಿಂದ ಕಾರ್ಡಿಯಾಕ್ ಅರೆಸ್ಟ್ ಆಗಿದೆಯಾ ಅನ್ನೋದು ಹೇಳೋ ಅಂಥದ್ದು ಸ್ವಲ್ಪ ಕಷ್ಟ.
ಹ್ಞೂ
So over all in general ನೋಡೋ ಪ್ರಕಾರ ಕರೆಕ್ಟ್ ಒಂದು ಪ್ರಮಾಣ ಒಂದು ಹುಡುಕಿ, ಒಂದು ಪಾಯಿಂಟ್ ಹುಡುಕಿ ಇದೇ ಕಾರಣದಿಂದ Heart Attack ಆಗಿದೆ ಅಂತ ಹೇಳೋದು ಭಾರಿ ಕಷ್ಟ.
ಓಕೆ.
ಮಲ್ಟಿ ಫ್ಯಾಕ್ಟರ್ಸ್ ಇರ್ತದೆ.
ಹ್ಞೂ
And one of the factors ಈ ಥರ ಒಂದು ಒಂದು ತಿಂಗಳಲ್ಲಿ ನಲ್ ಇಪ್ಪತ್ತು ಜನ ಇಪ್ಪತ್ತೈದು ಜನಕ್ಕೆ Heart Attack ಆಗಿ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಡೆತ್ ಆಗೋಂಥ ಪ್ರಮಾಣ ಬಂದಾಗ ಯೂಶಲಿ ಮಯೋಕಾರ್ಡೈಟಿಸ್, ಈ ವೈರಲ್ ಫೀವರ್ ಇದ್ದು ಸ್ಪ್ರೆಡ್ ಆದಾಗ ವೈರಲ್ ಮಯೋಕಾರ್ಡೈಟಿಸ್ ಅನ್ನೋದು ಕೆಲವೊಮ್ಮೆ ಎಂಡಮಿಕ್ ಆಗಿ ಜನದಲ್ಲಿ ಬರೋಂಥ ಸಾಧ್ಯತೆಗಳು ಇರುತ್ತೆ.
ಓಕೆ, ನೀವು ಆಲ್ರೆಡಿ ಒಂದು ನೋಟ್ ಮಾಡಿದ್ದೀರಿ. ಅದರಲ್ಲಿ ಅದೇ ಇತ್ತೀಚೆಗೆ ಏನು ಡೆತ್ ನಾವು ಒಂದು ಲಿಸ್ಟ್ ತಗೊಂಡ್ರೆ ಮ್ಯಾಕ್ಸಿಮಮ್ ಎಲ್ಲ ಟೀನೇಜರ್ಸೇ. ಅದರಲ್ಲಿ ಕೂಡ ಈ ಹದಿನೈದರಿಂದ ಮೂವತ್ತೈದರ ಒಳಗಡೆ ಇರುವಂಥವ್ರೆ ತುಂಬ ಜನ ಮೃತಪಟ್ಟಿದ್ದಾರೆ. ಮತ್ತೊಂದು ರೀಸನ್ ನೀವೊಂದು ಹೇಳಿದರೆ ಸ್ಮೋಕು ಅಂತ, ಅದರಲ್ಲಿ ಈವನ್ ಲೇಡೀಸ್ ಕೂಡ ಇರುವಂಥದ್ದು. ಆಲ್ಮೋಸ್ಟ್ ಜನರಲಾಗಿ ಅವರು ಆ ಥರ ಸ್ಮೋಕ್ ಇರೋದಿಲ್ಲ. ಏನು ಅನಿಸುತ್ತೆ ಈ ಥರ ಟೀನೇಜರ್ ಡೆತ್ ಆಗ್ತಿರೋದಕ್ಕೆ ಕಾರಣ?
So less than forty years ನಮ್ಮ ದೇಶದಲ್ಲಿ ಕಂಪೇರ್ ಟು ವೆಸ್ಟರ್ನ್ ಪಾಪ್ಯುಲೇಷನ್ಗೆ ಕಂಪೇರ್ ಮಾಡಿದರೆ the incidence is very high.
ಹ್ಞೂ
So main reason premature C A D ಅಂತ ನಾವು ಕರಿತೀವಿ ಇಂಗ್ಲೀಷಲ್ಲಿ ನಮ್ಮ ಮೆಡಿಕಲ್ ಟರ್ಮಿನಾಲಜಿಲಿ.
ಹ್ಞೂ
ಅಂದರೆ ಸಣ್ಣ ವಯಸ್ಸಿನಲ್ಲಿಯೇ Heart Attack ಆಗೋಂಥ ಸಂಭಾವನೆಗಳು. ಸೊ ಅದಕ್ಕೆ ಅನೇಕ ಕಾರಣಗಳಿದೆ. One of the main important factors is genetic factors ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ನಮ್ಮ ದೇಶದಲ್ಲಿ ನಾವು ಇಂಡಿಯಾದಲ್ಲಿ ಹುಟ್ಟಿದ ತಕ್ಷಣ there are certain genetic factors which makes us ನಮಗೆ ಮತ್ತು ವೆಸ್ಟರ್ನ್ ಪಾಪ್ಯುಲೇಷನಿಗೆ ಹೋಲಿಸಿದರೆ ನಮ್ಮಲ್ಲಿ ಸಣ್ಣ ವಯಸ್ಸಲ್ಲಿ Heart Attack ಬರೋ ಅಂಥ ಜೆನೆಟಿಕ್ ಫ್ಯಾಕ್ಟರ್ಸ್ ಜಾಸ್ತಿ ಇರ್ತದೆ.
ಹ್ಞೂ ಹ್ಞೂ
So that is called genetic inheritance ಅಥವಾ ಜೆನೆಟಿಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ ಒಂದು. So that plays a very important role. Second, family history ಅಂತ ಹೇಳ್ತೀವಿ.
ಹ್ಞೂ
ಯಾವ್ದಾರ ಫ್ಯಾಮಿಲಿಯಲ್ಲಿ ಒಬ್ಬರಿಗೆ ಐವತ್ತು ವರ್ಷದ ಒಳಗೆ Heart Attack ಆಗ ಸಂಭ ಇದ್ದಿದ್ರೆ ಮಕ್ಕಳಲ್ಲೂ ಬರೋ ಅಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ.
ಓಕೆ ಓಕೆ
ಸೊ ಈ ಎರಡು ಇಂಪಾರ್ಟೆಂಟ್ ಫ್ಯಾಕ್ಟರ್ಸ್, ಜೆನೆಟಿಕ್ ಫ್ಯಾಕ್ಟರ್ಸ್ ಒಂದು ಮತ್ತು family history of heart problem ಇದ್ದವರಿಗೆ ಸಣ್ಣ ವಯಸ್ಸಲ್ಲಿ Heart Attack ಆಗೋಂಥ ಸಂಭಾವನೆಗಳು ಜಾಸ್ತಿ ಇರುತ್ತೆ. ಅದರ ಜೊತೆ ಈ ಸ್ಮೋಕಿಂಗ್ ಹ್ಯಾಬಿಟ್ಸ್ ಆಗಲಿ, ಡಯಟರಿ ಹ್ಯಾಬಿಟ್ಸ್ ಆಗಲಿ, ಲ್ಯಾಕ್ ಆಫ್ ಎಕ್ಸಸೈಸ್ ಆಗಲಿ, ಈ ಫ್ಯಾಕ್ಟರ್ಸ್ ಎಲ್ಲ ಸೇರಿಕೊಂಡು ಸಣ್ಣ ವಯಸ್ಸಲ್ಲಿ ಬರೋಂಥ ಚಾನ್ಸಸ್ ಇರ್ತದೆ. ಬಟ್ ಕೆಲವೊಮ್ಮೆ less than twenty years ಸಡನ್ನಾಗಿ ಕಾರ್ಡಿಯಾಕ್ ಅರೆಸ್ಟ್ ಆಯಿತು, ಡೆತ್ ಆಗಿದೆ ಅಂತ ಸುದ್ದಿ ಕೇಳ್ತೀವಿ.
ಹ್ಞೂ
ಸೊ ಅದೆಲ್ಲ ವೆರಿ ರೇರ್ ಇನ್ಸ್ಟೆನ್ಸಸ್.
ಓಕೆ.
ಅದು Heart Attack ಆಗೇ ಇರಬೇಕು ಅಂತ ಇಲ್ಲ, ಅದರಲ್ಲಿ ಹಾರ್ಟ್ನ ಮಾಂಸದ ಪ್ರಾಬ್ಲಮ್ ಇರ್ಬೋದು, ಲೈಕ್ ಮಯೋಕಾರ್ಡೈಟಿಸ್ ಇರ್ಬೋದು, ಅಥವಾ ಬೇರೆ ಹಾರ್ಟ್ನ ಮಾಂಸ ದಪ್ಪ ಆಗಿರ್ಬೋದು, ಹಾರ್ಟ್ನ
ಹ್ಞೂ ಹ್ಞೂ ಅಂದರೆ ಅದನ್ನು Heart Attack ಅಂತ ಕನ್ಸಿಡರ್ ಮಾಡಲ್ಲ.
ಮಾಡಬಾರ್ದು. ಬಟ್ ಎಲ್ಲರೂ ಜನ ನಾರ್ಮಲ್ ಆಗಿ ಒಂದು ಡೆತ್ ಆಗಿ ಸಡನ್ ಆಗಿ ಡೆತ್ ಆಯಿತು ಅಂದ ತಕ್ಷಣ ಕಾಮನ್ ಆಗಿ ಯೂಸ್ ಮಾಡೋ ಪದ Heart Attack ಆಯಿತು ಅಂತ.
ಹ್ಞೂ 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 ಹ್ಞೂ
Heart Attack ಅನ್ನೋದು ಹಾರ್ಟಿಗೆ ಹೋಗುವಂಥ ರಕ್ತನಾಳಗಳಲ್ಲಿ ಬ್ಲಾಕ್ ಬಂದರೆ, ಕೊರೊನರಿ ಆರ್ಟ್ರೀಸಲ್ಲಿ ಬ್ಲಾಕ್ ಬಂದಾಗ Heart Attack ಅಂತ ಪದ ಯೂಸ್ ಮಾಡ್ತೀವಿ.
ಓಕೆ ಓಕೆ. ಹ್ಞೂ ಹ್ಞೂ
ಬಟ್ ಈಗ ಏನಾಗಿದೆ, ಯಾವುದೇ ಡೆತ್ ಸಡನ್ ಡೆತ್ ಆಗಿದ ತಕ್ಷಣ ಅದಕ್ಕೆ ಹಾರ್ಟ್ ಅಟ್ಯಾಕಿಂದ ಡೆತ್ ಆಯಿತು ಅಂತ ಹೇಳ್ತಾರೆ.
ಹ್ಞೂ
ಅದು ಕಾರ್ಡಿಯಾಕ್ ಅರೆಸ್ಟ್ ಆಗಿ ಡೆತ್ ಆಗಿರ್ಬೋದು, ಹೌದು. ಬಟ್ ಕಾರ್ಡಿಯಾಕ್ ಅರೆಸ್ಟ್ ಆಗಲಿಕ್ಕೆ ಒಂದು ಕಾರಣ heart attack.
Okay
But cardiac arrest ಆಗಲಿಕ್ಕೆ ಅನೇಕ ಕಾರಣಗಳು ಇರುತ್ತೆ. ಹಾರ್ಟ್ನ ಮಾಂಸ ದೊಡ್ಡದಿದ್ದಾಗ ಅಥವಾ ಹಾರ್ಟ್ನ ಮಾಂಸ ದಪ್ಪ ಇದ್ದಾಗ, ಅದೇ ರೀತಿ ಮಯೋಕಾರ್ಡೈಟಿಸ್ ಆದಾಗ, ಇನ್ನು ಎಲೆಕ್ಟ್ರಿಕಲ್ ಡಿಸ್ಟರ್ಬೆನ್ಸಸ್ ಇದ್ದಾಗ, ಸೊ ಅನೇಕ ಕಾರಣಗಳಿಂದ ಕಾರ್ಡಿಯಾಕ್ ಅರೆಸ್ಟ್ ಆಗೋ ಸಂಭಾವನೆಗಳು ಇರ್ತದೆ.
ಹ್ಞೂ ಓಕೆ ಅದೇ ಈಗ ಹಾಸನದ ವಿಚಾರವನ್ನು ಕೂಡ ತಗೊಂಡ್ರಿ. ಈಗ ಸ್ಟೇಟಲ್ಲಿ ಹೈಯೆಸ್ಟ್ ಈಗ ರೀಸೆಂಟ್ ಒಂದು ಫಾರ್ಟಿ ಫಾರ್ಟಿ ಫೈವ್ ಡೇಸಲ್ಲಿ ಹಾಸನದಲ್ಲಿ ಹಾರ್ಟ್ ಅಟ್ಯಾಕಿಂದ ಡೆತ್ ಆಗಿದೆ ಅನ್ನುವಂಥ ವಿಚಾರ ಬರ್ತಿದೆ. ಒಂದಷ್ಟು ಜನ ಹೇಳ್ತಾರೆ ರೆಡ್ ಮೀಟ್ ತಿನ್ನೋದ್ರಿಂದಲೂ ಕೂಡ ಈ ರೀತಿ Heart Attack ಆಗಲಿಕ್ಕೆ ಸಂಭವನೀಯತೆ ಇದೆ ಅಂತ. ನಿಮ್ಮ ಇದಕ್ಕೆ ಸಂಬಂಧಪಟ್ಟಾಗೆ ಮೆಡಿಕಲ್ ಏನು ಹೇಳುತ್ತೆ ಅನ್ನುವಂಥದ್ದು?
ಖಂಡಿತವಾಗ್ಲೂ definitely red meat is bad for the heart. ಅದು ಇವಾಗಿಂದ ಅಲ್ಲ, ಕೆಲವೊಂದು ಮೂವತ್ತು ನಲ್ವತ್ತು ವರ್ಷದಿಂದ ಸಂಶೋಧನೆಗಳಿದೆ, ರಿಸರ್ಚ್ ಇದೆ.
ಹ್ಞೂ
ಅದರ ಪ್ರಕಾರವಾಗಿ red meat is very bad for the heart.
ಎಸ್ ಹ್ಞೂ ಅಂದರೆ ಡೇಂಜರ್ ಅನ್ನೋದು.
ಅದು ಮುಂಚೆಯಿಂದನೂ ಡೇಂಜರ್ ಅಂತಲೇ ಇದೆ.
ಹ್ಞೂ ಹ್ಞೂ
ಸೊ ಹಾಗಾಗಿ we always advise avoid red meat, white meat ಪರವಾಗಿಲ್ಲ, ರೆಡ್ ಮೀಟ್ ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಸೊ ಬಟ್ ಈಗ ನೀವು ಹೇಳಿದ ಪ್ರಕಾರ ಹಾಸನ ಇನ್ಸಿಡೆನ್ಸಸ್ಸಿಗೂ ಕನ್ಸಂಪ್ಷನ್ ಆಫ್ ರೆಡ್ ಮೀಟಿಗೂ ಅಂತ ಕೋರಿಲೇಷನ್ ಮಾಡಲಿಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಯಾಕೆಂದರೆ ರೆಡ್ ಮೀಟ್ ಕನ್ಸಂಪ್ಷನ್ ಅಷ್ಟು ಜನ ಮುಂಚೆನೂ ತಗೊಳ್ತಾ ಇದ್ದಾರೆ.
ಹ್ಞೂ
ಸೊ ಹಾಗಂತ ಎಲ್ಲರೂ ಮುಂಚೆಯಿಂದನೂ ಆ ಥರ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಡೆತ್ ಆಗಿದೆ ಅಂತ ಏನಿಲ್ಲ.
ಹ್ಞೂ
ಸೊ ಈ ರೆಡ್ ಮೀಟ್ ಕನ್ಸಂಪ್ಷನಿಗೂ ಕಾರ್ಡಿಯಾಕ್ ಅರೆಸ್ಟ್ ಸಡನ್ನಾಗಿ ಒಂದೂವರೆ ತಿಂಗಳಲ್ಲಿ ಈ ಥರ ಕಾರ್ಡಿಯಾಕ್ ಅರೆಸ್ಟ್ ಆಗಲಿ ಡೆತ್ Heart Attack ಆಗೋಕ್ಕೆ ಕೋರಿಲೇಷನ್ ಅಷ್ಟೇ ಇರೋದಿಲ್ಲ. ಬಟ್ ಇನ್ ಜನರಲ್ ನೋಡೋದಾದರೆ ಕಾರ್ಡಿಯಾಕ್ ಪ್ರಾಬ್ಲಮ್ಗಳಿಗೆ red meat is one of the cause.
ಹ್ಞೂ
So red ಮೀಟನ್ನು ನಾವು ಕಾರ್ಡಿಯಾಕ್ ಪ್ರಾಬ್ಲಮ್ ಇದ್ದವರಿಗೆ ತಗೊಳ್ಬಾರ್ದು ಅಂತಲೂ ಹೇಳ್ತೀವಿ, and it should be avoided to prevent heart problems.
S ಹ್ಞೂ ಆ ರೀತಿ ಹಾರ್ಟ್ ತೊಂದರೆ ಇರುವಂಥವ್ರು ರೆಡ್ ಮೀಟಿಂದ ದೂರ ಇರೋದೇ better ಅನ್ನುವಂಥದ್ದು.
Yes yes any day.
ಹ್ಞೂ
And ಮುಂದೆ ಹಾರ್ಟ್ ಪ್ರಾಬ್ಲಮ್ಗಳು ಬರದೇ ನೋಡ್ಕೊಳ್ಳೋಕ್ಕೂ ರೆಡ್ ಮೀಟ್ ಅವಾಯ್ಡ್ ಮಾಡೋದು ಒಳ್ಳೆಯದು.
ಎಸ್. ಇನ್ನೊಂದು ಅಂಶ ಕೇಳಿ ಬರ್ತಿರುವಂಥದ್ದು, ಇದನ್ನು ಸ್ವತಃ ಸಿ ಎಮ್ ಅವರೇ ನಿನ್ನೆ ಒಂದು ಟ್ವೀಟ್ ಮಾಡಿದರು, ಅವರೊಂದು ಪೋಸ್ಟ್ ಹಾಕಿದ್ರು, ಅದರಲ್ಲಿ ಕೂಡ ಅವ್ರು ಮೆನ್ಷನ್ ಮಾಡಿದರು. ಏನೊಂದು ಲಾಸ್ಟ್ ನಮ್ಮಲ್ಲಿ ಕೋವಿಡ್ ಅನ್ನುವಂಥ ಒಂದೇನು ದೊಡ್ಡ ರೋ ಮಹಾ ಪಿಡುಗನೆ ಬಂದ ಟೈಪಲ್ಲಿ ಬಂತು. ಸೊ ಈ ಟೈಮಲ್ಲಿ ಏನೊಂದು ಲಸಿಕೆಯನ್ನು ಕೊಟ್ಟಿತ್ತು, ಇದು ಕೂಡ ಕಾರಣ ಇರ್ ಇರಬಹುದು ಅನ್ನುವಂಥ ಒಂದು ಮಾತನ್ನು ಹೇಳಿದರು.
ಹ್ಞೂ
ಹಾಗಾದರೆ ಹಾಗಾಗಿ ಈ ಭಯ ಆಲ್ಮೋಸ್ಟ್ ಜನರಲ್ಲಿ ಒಂದು ಒಂದು ಹಂತದಲ್ಲಿ ಚರ್ಚೆ ಆಗ್ತಾಯಿತ್ತು.
ಕರೆಕ್ಟ್.
ಯಾಕೆಂದರೆ ತುಂಬ ಜನ ಕೋವಿಡ್ಗೆ ಈ ಥರ ಲಸಿಕೆನ ತಗೊಂಡಿದ್ದರು. ಸೊ ಇದು ಕೂಡ ನಾವೇನಾದ್ರು ಇದಿರ್ಬೋದು ಅಂತ ನಿನ್ನೆ ಸ್ವತಃ ಸಿ ಎಮ್ ಅವರೇ ಆ ಮಾತನ್ನು ಹೇಳಿರೋದ್ರಿಂದ ಮತ್ತಷ್ಟು ಜನರಿಗೆ ಇದು ಒಂದು ರೀತಿ ಆತಂಕ ಶುರುವಾಗಿದೆ. ಈ ಬಗ್ಗೆ ಏನು ಹೇಳ್ತೀರಿ ಅನ್ನುವಂಥದ್ದು?
ಈಗ ಕೋವಿಡ್ ವ್ಯಾಕ್ಸಿನ್ ಅನ್ನೋದು ಡೆಫಿನೆಟ್ಲಿ ಅದ್ರ ಬಗ್ಗೆ ಚರ್ಚೆ ತುಂಬ ಮುಂಚೆನೂ ಆಗಿದೆ, ಇವಾಗಲೂ ನಡೀತಾ ಇದೆ.
ಹ್ಞೂ
ಅದರಿಂದ ಪ್ರೋಥ್ರಾಂಬೋಟಿಕ್ ಸ್ಟೇಟ್ ಆಗುತ್ತೆ, ಬ್ಲಾಕ್ಸ್ ಆಗುತ್ತೆ, ಅಟ್ಯಾಕ್ಸ್ ಆಗ್ಬೋದು, ಸ್ಟ್ರೋಕ್ ಆಗ್ಬೋದು ಅನ್ನೋದೆಲ್ಲ ಮಾತು ಕೇಳಿ ಬಂದಿತ್ತು, ಮುಂಚೆನೂ ಬಂದಿದೆ, ಇವಾಗಲೂ ಕೇಳ್ತಾ ಇದ್ದೀವಿ.
ಹೌದು.
ಸೊ ಬಟ್ ಕೋವಿಡ್ ವ್ಯಾಕ್ಸಿನಿಂದ ಎಷ್ಟು ಬೆನಿಫಿಟ್ ಆಗಿದೆ ಅನ್ನೋದು ಒಂದು ಸತಿ ಯೋಚಿಸಿ ನಾವು ಈ ಮಾತುಗಳನ್ನು ಹೇಳಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾನು ಮುಂಚೆನೂ ಅನೇಕ media ದಲ್ಲಿ ನಾನು ಹೇಳಿದ್ದೆ, ವ್ಯಾಕ್ಸಿನ್ ಅಂತ ಯೂಸ್ ಮಾಡಿದಾಗ ಒಂದು less than zero point one percent risk ಇದ್ದೇ ಇರ್ತದೆ ಈ ಥರ ಅಡ್ವರ್ಸ್ ರಿಯಾಕ್ಷನ್ ಆಗೋ ಅಂಥದ್ದು.
ಎಸ್ ಹ್ಞೂ ಹ್ಞೂ
ಅದು ಕೋವಿಡ್ ವ್ಯಾಕ್ಸಿನ್ ಅಂತಲ್ಲ, ಯಾವುದೇ ವ್ಯಾಕ್ಸಿನ್ ಯೂಸ್ ಮಾಡಿದ್ರೂ ಒಂದು ತುಂಬ ಕಡಿಮೆ ಪ್ರಮಾಣದ ಒಂದು ಮೈಲ್ಡ್ ರಿಸ್ಕ್ ಇರ್ತದೆ.
ಹ್ಞೂ ಹ್ಞೂ
ಬಟ್ ಅದರ ಬೆನಿಫಿಟ್ ಎಷ್ಟಿದೆ ಅನ್ನೋದು ನೋಡೋದು ಭಾರಿ ಇಂಪಾರ್ಟೆಂಟ್.
ಹ್ಞೂ
ಕೋವಿಡ್ ವ್ಯಾಕ್ಸಿನಲ್ಲಿ ninety nine point nine percent benefit ಆಗಿದೆ.
ಹ್ಞೂ ಹ್ಞೂ
ಎಷ್ಟೋ ಕೋಟಿಗಟ್ಟಲೆ ಜನ ಬೆನಿಫಿಟ್ ಆಗಿದ್ದಾರೆ, ತೊಂದರೆಗಳಿಂದ ಪಾರಾಗಿದ್ದಾರೆ.
ಹ್ಞೂ
ಕೆಲವು ಮಟ್ಟದಲ್ಲಿ ಬೇರೆ ವ್ಯಾಕ್ಸಿನಿಗೆ ಹೇಗೆ ರಿಯಾಕ್ಷನ್ ಅಡ್ವರ್ಸ್ ಇರುತ್ತೆ ಅದು ಕೋವಿಡಲ್ಲೂ ಕಂಡು ಬಂದಿದೆ.
ಹ್ಞೂ
ಸೊ Heart Attack ಈಗ ಆಗ್ತಿರೋ ಅಂಥ ಪ್ರಮಾಣ high incidence only related to Covid ಅಂತ ಕೋರಿಲೇಟ್ ಮಾಡೋದು ಈ ಸಮಯದಲ್ಲಿ ಸ್ವಲ್ಪ ಕಠಿಣ ಆಗ್ತದೆ. And I don't think so it is the correct way to do it ನಾವು.
Okay
So it can be one of the factors ಅಂತ ನಾವು ಹೇಳ್ಬೋದು.
ಓಕೆ
ಮಲ್ಟಿ ಫ್ಯಾಕ್ಟರ್ಗಳಲ್ಲಿ ಒನ್ ಫ್ಯಾಕ್ಟರ್ ಅದು ಇರ್ಬೋದು ಅಂತ ನಾವು ಚರ್ಚೆ ಮಾಡ್ಬೋದು ಅಷ್ಟೇ.
ಎಸ್. ಮತ್ತು ಈ ಡೆತ್ ರೇಟ್ ಜಾಸ್ತಿ ಆದಮೇಲೆ ಒಂದಷ್ಟು ಜನ ತುಂಬ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ಮಾಡ್ತಿದ್ದಾರೆ. ಹಾಗಾದರೆ ಏನು ಪ್ರಿವೆನ್ಷನ್ನ ಮಾಡ್ಕೋಬೋದು, ಯಾವ ರೀತಿಯಾಗಿ ಅಂದರೆ ಅಟ್ಲೀಸ್ಟ್ ಓಕೆ ಈಗ ಆಗಿದ್ದು ಆಗಿದ್ದು ಆಯಿತು, ಇನ್ನು ಮುಂದೆ ನಮ್ಮ ಲೈಫ್ ಸ್ಟೈಲಲ್ಲಿ ಇರ್ಬೋದು ಅಥವಾ ಹೇಗಿರಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಒಂದು ಟಿಪ್ಸ್ ಕೊಡೋದಾದರೆ.
ಸೊ ನಾನು ಮುಂಚೆನೂ ಅನೇಕ ಟಿ ವಿ ಪ್ರೆಸೆಂಟೇಷನ್ಸಲ್ಲೆಲ್ಲ ಹೇಳಿದ್ದೆ.
ಹ್ಞೂ
ಸಿ ಇನ್ ಜನರಲ್ ಆಗಿ ನಮ್ಮ ಹಾರ್ಟ್ ಹೆಲ್ತ್ ಮೇಂಟೈನ್ ಮಾಡಲಿಕ್ಕೆ ನಾವು ಬಾ very important is healthy diet. ಅದರಲ್ಲಿ ನಾವು low prote high proteins and low carbohydrate and low sugar content ಇರೋ ಅಂಥದ್ದು.
ಹ್ಞೂ ಹ್ಞೂ
So basically what we tell as high protein, low carbohydrate and low fat. Exercise regularly ಅಂತ ಹೇಳ್ತೀವಿ.
ಹ್ಞೂ
ಅಂದರೆ ಅಟ್ಲೀಸ್ಟ್ ವಾರದಲ್ಲಿ thirty minutes per day for five days a week exercise ಮಾಡಬೇಕು. ಮಾಡ್ರೇಟ್ ಇಂಟೆನ್ಸಿಟಿ ಎಕ್ಸಸೈಸ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
Avoid smoking, avoid all the bad habits like excess alcohol use, smoking, substance abuse ಎಲ್ಲ ಅವಾಯ್ಡ್ ಮಾಡಬೇಕು ಅಂತ ಹೇಳ್ತೀವಿ.
ಎಕ್ಸೆಸ್ ಆಲ್ಕೋಹಾಲ್ ಅಂದರೆ ಸ್ವಲ್ಪ ತಗೋಬೋದಂತನಾ?
ಹಾಂ, ಸೊ ಈಗ ನಾವು ಅದನ್ನು ಡಾಕ್ಟರಾಗಿ ಹೇಳಿಕ್ಕಾಗೋದಿಲ್ಲ, ಅದು ಹೇಳಿದ ತಕ್ಷಣ ಅದೇ ಒಂದು ನೆಪ ಆಗೋಗ್ತದೆ. ಸೊ ಹಾಗಾಗಿ see, alcohol in moderation is acceptable, but when it crosses a particular limit definitely it becomes harmful to the body.
yes.
So better is to avoid it. So avoiding smoking, avoiding alcohol, avoiding substance abuse ಎಲ್ಲ this should be avoided habits.
ಹ್ಞೂ
Regular health checkups is what will prevent major of the problems.
ಹ್ಞೂ
ತುಂಬ ಪ್ರಾಬ್ಲಮ್ಗಳು ನಾವು ರೆಗ್ಯುಲರ್ ಹೆಲ್ತ್ ಚೆಕ್ ಮಾಡಿಸ್ಕೊಂಡಾಗ ಏನು ರಿಸ್ಕ್ ಫ್ಯಾಕ್ಟರ್ ಇದೆ ಅನ್ನೋದು ಐಡೆಂಟಿಫೈ ಆಗುತ್ತೆ.
ಹ್ಞೂ
ಅದನ್ನು ಸೂಕ್ತವಾಗಿ ನಾವು ರಿಸ್ಕ್ ಫ್ಯಾಕ್ಟರ್ನ ಟ್ರೀಟ್ ಮಾಡಿದರೆ ಕಾಯಿಲೆ ಬರೋದಿಲ್ಲ. ಸೊ ಕಾಯಿಲೆ ಬಂದು ಡಾಕ್ಟ್ರ್ ಹತ್ರ ಹೋಗ್ಲಿಕ್ಕಿಂತ ಮುಂಚೆ ನೀವು ರೆಗ್ಯುಲರ್ ಚೆಕ್ ಮಾಡಿಕೊಂಡು ಕರೆಕ್ಟಾಗಿ ಟ್ರೀಟ್ಮೆಂಟ್ ಎಲ್ಲ ತಗೊಂಡ್ರೆ ಮೇನ್ ಪ್ರಾಬ್ಲಮ್ಗಳೇ ಬರೋದಿಲ್ಲ.
ಹ್ಞೂ
ಸೊ ಹಾಗಾಗಿ ನಮ್ಮ ದೇಶದಲ್ಲಿ ತರ್ಟಿ ತರ್ಟಿ ಫೈವ್ ಇಯರ್ಸ್ ಆದ ಅಂಥ ಯುವಕರು every year once a year check ಮಾಡಿಸ್ಕೋಬೇಕು, regular health check.
okay.
And ಲೇಡೀಸಲ್ಲಿ above forty years once a year check ಮಾಡಿಸ್ಕೋಬೇಕು. And last important is ಏನೇ ಟ್ರೀಟ್ಮೆಂಟ್ ಒಬ್ಬರು ಡಾಕ್ಟ್ರು ನಿಮಗೆ ಪ್ರಿಸ್ಕ್ರೈಬ್ ಮಾಡಿದರೆ ಅದನ್ನು ರೆಗ್ಯುಲರಾಗಿ ಕರೆಕ್ಟಾಗಿ ತಗೊಳ್ಳೋದು, ಅಡರೆನ್ಸ್ ಟು ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಸೊ ಹಾಗಾಗಿ ಇನ್ನು ಒಂದು ನಟ್ಶೆಲ್ಲಲ್ಲಿ ಹೇಳೋದಾದರೆ diet, proper diet, proper exercise, avoiding bad habits, regular health checkups, ಇದನ್ನು ಫಾಲೋ ಮಾಡಿದರೆ ಅನೇಕ ಪ್ರಾಬ್ಲಮ್ಗಳನ್ನು ತಡೆಗಟ್ಬೋದು.
ಎಸ್, ಫೈನಲಾಗಿ ಈಗ ಒಂದು ರೀತಿ ಯಾವ ರೀತಿ ಆಗಿದೆ ಅಂದರೆ ಲಾಸ್ಟ್ ಅದೇ ಒಂದು ಫೋರ್ ಫೈವ್ ಇಯರ್ಸ್ ಬ್ಯಾಕ್ ಹೇಗೆ ಹೇಗೆ ಕೊರೋನಾ ಬಂದಾಗ ಒಂದು ಫೋಬಿಯಾ ಕ್ರಿಯೇಟ್ ಆಗಿತ್ತು, ಆ ಥರದ ಈಗ ಫೋಬಿಯಾ ಡೇ ಬೈ ಡೇ ಇದಾಗ್ತಿದೆ.
ಹ್ಞೂ
ಒಂದಷ್ಟು ಇದಕ್ಕೆ media ಗಳಲ್ಲಿ ಜಾಸ್ತಿ ಪ್ರಚಾರ ಸಿಗ್ತಿರೋದು ಇರ್ಬೋದು, ಅದರ ಜೊತೆಗೆ ಆ ಡೆತ್ ನೀವೇನು ಹೇಳಿದ್ರಿ ಇತ್ತೀಚೆಗೆ ಒಂದು ಎರಡು ತಿಂಗಳಲ್ಲಿ ಆಗಿರೋವಂಥ ಡೆತ್ ಕೌಂಟ್ಸ್ ಕೂಡ ಇರ್ಬೋದು.
ಹಾಗಾದರೆ ಜನ ಆ ಥರ ಫೋಬಿಯಾಕ್ಕೆ ಒಳಗಾಗೋದು ಬೇಡ ಅನ್ನೋ ನಿಟ್ಟಿನಲ್ಲಿ ಏನು ಹೇಳ್ಬೋದು ನಾವು?
ಸಿ ಡೆಫಿನೆಟ್ಲಿ ಈಗ ಒಂದು ಇನ್ಸಿಡೆನ್ಸ್ ಈ ಥರ ಜನರಲ್ಲಿ ಜನರಲ್ ಪಬ್ಲಿಕ್ಕಲ್ಲಿ ಬಂದಾಗ ಸಡನ್ನಾಗಿ ಒಂದು ಜಾಗದಲ್ಲಿ ನಲ್ವತ್ತು ದಿನಗಳಲ್ಲಿ ಇಪ್ಪತ್ತೆರಡು ಕಾರ್ಡಿಯಕ್ ಅರೆಸ್ಟ್ ಆಯಿತು, ಸಡನ್ನಾಗಿ ಡೆತ್ ಆಯಿತು ಅಂದಾಗ ಕಾಮನ್ ಆಗಿ ಜನಸಾಮಾನ್ಯದಲ್ಲಿ ಪ್ಯಾನಿಕ್ ಅನ್ನೋದು ಆಗೇ ಆಗ್ತದೆ.
ಹ್ಞೂ
ಅದು ನಮಗಾಗಲಿ ನಿಮಗಾಗಲಿ ಒಂದು ವಿಷಯ ಕೇಳಿದಾಗ ಪ್ಯಾನಿಕ್ ಅನ್ನೋದು ಆಗೇ ಆಗ್ತದೆ.
ಎಸ್ ಹ್ಞೂ
ಬಟ್ ಅದನ್ನು ನಾವು ಸ್ವಲ್ಪ ಆಲೋಚಿಸ್ಬೇಕಾಗುತ್ತೆ. ಅದನ್ನು ನಾವು ಸ್ವಲ್ಪ ಯೋಚಿಸಿ ಏನು ಮಾಡ್ಬೋದು ಅನ್ನೋದನ್ನು ನಾವು ಅದನ್ನು ಕರೆಕ್ಟಾಗಿ ಜನರಿಗೆ ತಿಳಿಸ್ಬೇಕು. ಸೊ ನನ್ನ ಏನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಗಾಬರಿ ಆಗಲಿಕ್ಕೆ ಏನೂ ಇಲ್ಲ ಇಲ್ಲಿ. ಇನ್ಸಿಡೆನ್ಸ್ ಆಫ್ ಹಾರ್ಟ್ ಅಟ್ಯಾಕ್ಸ್ ಮುಂಚೆಯಿಂದನೂ ನಮ್ಮ ಎಬೋ ಬಿಲೋ ಫಾರ್ಟಿ ಇಯರ್ಸ್ ನಮ್ಮ ದೇಶದಲ್ಲಿ ಜಾಸ್ತಿ ಇದೆ.
yes
ಈಗಲೂ ಒಂದು ಟೂ ಮಂತ್ಸಿಂದ ಒಂದು ಸ್ವಲ್ಪ ಇನ್ಸಿಡೆನ್ಸ್ ಜಾಸ್ತಿ ಆಗಿರ್ಬೋದು, ಅನೇಕ ಕಾರಣಗಳಿಂದ ಆಗಿರ್ಬೋದು, ಮಲ್ಟಿ ಫ್ಯಾಕ್ಟರ್ಸ್. ಬಟ್ ಪ್ಯಾನಿಕ್ ಆಗೋಂಥ ಸಿಚುವೇಶನ್ನು, ತುಂಬ ಗಾಬರಿಗೊಳ್ಳೋಂಥ ಸಿಚುವೇಶನ್ ಏನಿಲ್ಲ. ಈಗ ನಿಮಗೆ ಆ ಥರ ತುಂಬ ಏನಾರು ಸಿಮ್ಟಮ್ಸ್ ಇತ್ತು ಅಂದರೆ ಇಮಿಡಿಯೇಟಾಗಿ ಚೆಕ್ ಮಾಡಿಸ್ಕೋಬೋದು. ಒಂದು ಬೇಸಿಕ್ ಇ ಸಿ ಜಿ ಮಾಡ್ಬೋದು, ಎಕೋ ಸ್ಕ್ಯಾನ್ ಮಾಡ್ಬೋದು, ಕಾರ್ಡಿಯಾಲಜಿಸ್ಟ್ನ ಭೇಟಿ ಮಾಡ್ಬೋದು, ಅಥವಾ ಎನಿ ಜನರಲ್ ಫಿಸಿಷಿಯನ್ನು ಭೇಟಿ ಮಾಡ್ಬೋದು. So there is no situation to panic. ಈಗ ಕೋವಿಡ್ ಟೈಮಲ್ಲಿ ಹೇಗೆ ತುಂಬ ಗಾಬರಿಯಾಗಿ ತುಂಬ ಪ್ರಾಬ್ಲಮ್ಸ್ ಅನ್ಭವಿಸ ಆ ಥರ ಏನೂ ಕಾಣ್ತಾ ಇಲ್ಲ.
ಹ್ಞೂ
ಸೊ there is incidence ಸ್ವಲ್ಪ ಇನ್ಕ್ರೀಸ್ ಆಗಿದೆ, ಹೌದು, ಅದು ಒಂದು ಡಿಸ್ಟ್ರಿಕ್ಟಲ್ಲಿ ಜಾಸ್ತಿ ಆಗಿದೆ. ಬಟ್ ಡೆಫಿನೆಟ್ಲಿ ಪ್ಯಾನಿಕ್ ಆಗೋಂಥ ಸಿಚುವೇಶನ್, ಎಕ್ಸೆಸ್ ಆಗಿ ಪ್ಯಾನಿಕ್ ಆಗೋಂಥ ಸಿಚುವೇಶನ್ ಏನೂ ಇಲ್ಲ. ಅವೇರ್ನೆಸ್ ಬಗ್ಗೆ ಜನರಿಗೆ ಯಾರು ಅವೇರ್ನೆಸ್ ಇದ್ದರೆ it is more important.
yes doctor, thank you thank you very much.
Thank you.
Yes.
Thank you.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.